Balu Belagundiಯ ಪತ್ನಿ ನಿಜವಾಗ್ಲೂ ಶಾಕ್ ಆಗ್ತಾರೆ. ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಒಂದು ವಿಡಿಯೋ ಸಾಂಗನ್ನು ನೋಡಿ. ಯಾಕೆಂದ್ರೆ Balu Belagundi ಈ ರೀತಿ ಸಾಂಗನ್ನು ಬರೀತಾರೆ, ಸಾಹಿತ್ಯವನ್ನು ಬರೀತಾರೆ ಅಂತ ಅವ್ರಿಗೂ ಕೂಡ ಗೊತ್ತಿರಲಿಲ್ಲ. ಒಂದು ಐಟಮ್ ಸಾಂಗು ತುಂಬ ಚೆನ್ನಾಗಿ ಸಾಹಿತ್ಯವನ್ನು ಬರೆದು ಹಾಡು ಹೇಳ್ತಾರೆ, ಅದುವೇ ಗಂಗಿ ಗಂಗಿ ಅಂತ. ಈಗ ಸಿಕ್ಕಾಪಟ್ಟೆ ಸೆನ್ಸೇಷನ್ ಆಗಿದೆ, ಎಲ್ಲರೂ ಕೂಡ ಕೇಳಿಸ್ಕೊಂಡು ಬಹಳಷ್ಟು ಜನ ಇಷ್ಟಪಟ್ಟಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರ್ಯಾಡ್ ಸಿನಿಮಾಗೆ ಅರ್ಜುನ್ ಜನ್ಯ ಅವರು ಕೂಡ ಕಾಲ್ ಮಾಡಿ ಒಂದು ಆಪರ್ಚುನಿಟಿಯನ್ನ ಕೊಡ್ತಾರೆ. ಅದೇ ರೀತಿ ತುಂಬಾನೇ ಸಮಯವನ್ನ ತಗೊಂಡು ಅರ್ಜುನ್ ಜನ್ಯ ಅವರು ಬರೆದುಕೊಂಡು ಹೋಗ್ತಾರೆ. ಬರೆದುಕೊಂಡು ಹೋದಂಥ ಟೈಮಲ್ಲೂ ಕೂಡ ಸ್ಟುಡಿಯೋದಲ್ಲಿ ಭಯ ಪಡ್ತಾ ಇರ್ತಾರೆ, ಹೇಗೆ ಬಂದಿರುತ್ತೋ ಮತ್ತೆ ಯಾವ ರೀತಿ ಸಾಹಿತ್ಯವನ್ನು ಒಪ್ಕೋತಾರೋ ಒಂದು ಸ್ವಲ್ಪ ಚೇಂಜಸ್ನ ಮಾಡ್ತಾರಂತೆ. 90% ಚೆನ್ನಾಗೇ ಇತ್ತು. ನಂತರ ಒಂದು 10% ಚೇಂಜಸ್ ಅನ್ನ ಮಾಡ್ತಾರೆ. ನಂತರ ನೀವೇ ಆಡ್ಬಿಡಿ ಅಂತ ಕೂಡ ಹೇಳ್ತಾರಂತೆ ಅರ್ಜುನ್ ಜನ್ಯ ಅವರು. ಸೊ ಹೀಗಾಗಿ ಈ ಒಂದು ಆಪರ್ಚುನಿಟಿಯನ್ನ ಸಖತ್ತಾಗಿ ಉಪಯೋಗಿಸ್ಕೊಳ್ತಾರೆ, ಹಾಡು ಹೇಳ್ತಾರೆ. ಅದು ವೈರಲ್ ಆಯಿತು, ಮೊನ್ನೆ ತಾನೇ ರಿಲೀಸ್ ಆಯಿತು, ಎಲ್ರಿಗೂ ಕೂಡ ಇಷ್ಟ ಆಯಿತು. ಮಾಲಾಶ್ರೀ ಅವ್ರಿಗೂ ಕೂಡ ಫುಲ್ ಖುಷಿಯಾಗಿದೆ, ಅವ್ರಿಗೂ ಕೂಡ ನಂಬಕ್ಕೆ ಅಸಾಧ್ಯ ಅನ್ನುವ ಹಾಗೆ ಅವ್ರಿಗೂ ಕೂಡ ಶಾಕ್ ಆಯ್ತು. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಸಾಂಗ್ ಕೂಡ ಮೂಡಿ ಬಂದಿದೆ.